ನಮಸ್ಕಾರ ರೀ. ರೊಟ್ಟಿ ಮುಟ್ಗಿ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಅದಕ್ಕೆ ನೀವು ಮೊದಲು ರೊಟ್ಟಿ ತೊಗೋಬೇಕು, ಉಪ್ಪು ಮತ್ತು ಖಾರ, ಕೊತ್ತಂಬರಿ, ಉಪ್ಪಿನಕಾಯಿ, ಜಜ್ಜಿದ ಬೆಳ್ಳುಳ್ಳಿ, ಕೊತ್ತಂಬರಿ ಇದನ್ನೆಲ್ಲ ತೊಗೋಬೇಕ್ರಿ. ಅದಕ್ಕೆ ತಕ್ಕಂಗೆ ಸ್ವಲ್ಪ ಎಣ್ಣೆ ತೊಗೋಬೇಕು ನೋಡಿರಿ. ಎಣ್ಣೆ ತೊಗೊಂಡಿದ್ದು ಮುಟ್ಗಿ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ ರೀ. ಇಲ್ಲಿ ಇವರು ಮಾಡುವ ವಿಧಾನ ಬೇರೆ ಐತಿ. ರೊಟ್ಟಿ ಒಳಗೆ ಅದನ್ನೆಲ್ಲ ಹಾಕಿ ಕೈಲಿಂದನ ಅದನ್ನು ಕಿವುಚಿ ಮುಟ್ಗಿ ಮಾಡ್ತಾರೆ ನೋಡಿರಿ. ಮನ್ಯಾಗ ಅವ್ವ ರೊಟ್ಟಿ ಮುಟ್ಗಿ ಮಾಡಿದ್ಲಂದ್ರೆ ಅದ್ರದ್ದು ರುಚಿನೇ ಬೇರೆ. ಒಂದು ಮುಟ್ಗಿ ಒಳಗೆ ಹಂಚಿ ನಾಲ್ಕು ಮುಟ್ಗಿ ಅಂತ ಹೇಳುವ ಅವ್ವನ ಕೈ ರುಚಿನೇ ಬೇರೆ ಇರ್ತೈತೆ ನೋಡಿರಿ. ಆ ರುಚಿ ಎಲ್ಲೂ ಸಿಗಂಗಿಲ್ಲ. ಈಗ ಮುಟ್ಗಿ ಊಟ ಹೋಟೆಲ್ದಾಗೂ ಸಿಗ್ತೈತಿ. ಇದು ಒಂದು ವಿಧಾನ ಆದ್ರೆ ನಿಮಗೆ ಇನ್ನೊಂದು ವಿಧಾನ ಇನ್ನೊಂದು ದೃಶ್ಯದಲ್ಲಿ ಮುಂದೆ ಹಾಕ್ತೀನಿ. ಈಗ ಇದು ನಮ್ಮ ಉತ್ತರ ಕರ್ನಾಟಕದ ವಿಶೇಷ ರೊಟ್ಟಿ ಮುಟ್ಗಿ ಭಾಳ ರುಚಿ ರುಚಿಯಾಗಿರ್ತೈತಿ. ಹಂಗೆ ತಿಂದ್ರೆ ಹೊಟ್ಟೆನ ತುಂಬಿರ್ತೈತಿ ನೋಡಿರಿ. ಮ್ಯಾಲೇನು ಬೇಡ ಬೇಡ ಇದಕ್ಕೆ. ನೀವು ಒಂದು ಸಲ ಹಿಂಗೆ ಮಾಡಿ ನೋಡಿರಿ. ಇದು ರೊಟ್ಟಿ ಮುಟ್ಟಿ ಒಳಗೆ ಮತ್ತು ಬೇರೆ ಬೇರೆ ವಿಧಾನಗಳದಾವು. ಇದು ಮೊದಲನೇ ವಿಧಾನ ಮಾಡಿ ನೋಡಿರಿ. ಧನ್ಯವಾದಗಳು.